ಹರಿ ಓಂ. ನಮಸ್ಕಾರ. ನಮ್ಮ ಎಲ್ಲ ಓಂ ಯೋಗ ಬಂಧು ಭಗಿನಿಯರಿಗೆ ಸ್ವಾಗತ. ಈಗ ನಾನು ಒಂದು ವಿಚಾರವಾಗಿ ನಿಮಗೆ ತಿಳಿಸೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಆಹಾರ ಆರೋಗ್ಯ ಆನಂದ ಜೀವನ ಮಾಸಪತ್ರಿಕೆ ನಿನ್ನೆ ತಾನೇ ಮುದ್ರಣವಾಗಿ ನಮ್ಮ ಕೈ ಸೇರಿದೆ. ಇವತ್ತು ನಾವು ಅದನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಸ್ವಲ್ಪ, ನಾಳೆ ಸ್ವಲ್ಪ ಅಂಚೆ ಕಚೇರಿಗೆ ತೆರಳಲಿದೆ. ಇದರಲ್ಲಿ ನಾವು ವಿಶೇಷವಾಗಿ ಈ ತಿಂಗಳು ಆಯುರ್ವೇದದ 24 ಸೂತ್ರಗಳನ್ನು ನಾವು ಅಳವಡಿಸಿಕೊಳ್ಳುವುದರಿಂದ ನಮ್ಮ ಬದುಕು ಆರೋಗ್ಯಮಯ ಆಗುತ್ತೆ, ಅದರಿಂದ ಆನಂದಮಯ ಆಗುತ್ತೆ. 24 ಸೂತ್ರಗಳನ್ನು ನಾವು ಆಯುರ್ವೇದದಿಂದ ಹೆಕ್ಕಿ ತೆಗೆದು ಈ ಒಂದು ಸಂಚಿಕೆಯಲ್ಲಿ 7 ಪುಟಗಳಲ್ಲಿ ಸಂಕ್ಷಿಪ್ತವಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ, ನೀವು ಅಳವಡಿಸಿಕೊಳ್ಳುವ ರೀತಿಯಲ್ಲಿ ಲೇಖನವನ್ನು ಪ್ರಕಟಿಸಿದ್ದೀವಿ. ಅದರ ಸದುಪಯೋಗವನ್ನು ಎಲ್ಲ ನಮ್ಮ ಓದುಗರು ಅಳವಡಿಸಿಕೊಳ್ಳಬೇಕು ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೀನಿ. ನಂತರ ಪುಟ ತೆರೆದಂತೆ ಈ ತಿಂಗಳು ಜುಲೈ ಮತ್ತು ಆಗಸ್ಟ್ 15ರವರೆಗೆ ಒಂದು ಈ ತಿಂಗಳ ವಿಶೇಷ ಏನಿದೆ ಅನ್ನುವಂಥ ದಿನಗಳ ಬಗ್ಗೆ ಕೊಟ್ಟಿದ್ದೀವಿ. ಮತ್ತು ಕೆಳಗಡೆಗೆ ನಮ್ಮ ತಾಯಂದರಿಗೆ ತುಂಬ ಇಷ್ಟಪಟ್ಟು ಮಾಡುವಂತಹ ಹಬ್ಬ ಶ್ರೀ ವರಮಹಾಲಕ್ಷ್ಮಿ ಹಬ್ಬ, ಆ ವ್ರತ ಹೇಗೆ ಮಾಡಬೇಕು ಅನ್ನೋದು ಸಂಕ್ಷಿಪ್ತವಾಗಿ ಒಂದು ಮುಕ್ಕಾಲು ಪೇಜಲ್ಲಿ ಕೊಡುವಂಥ ಪ್ರಯತ್ನ ಮಾಡಿದ್ದೀವಿ. ಅದರ ಸದುಪಯೋಗವನ್ನು ನಮ್ಮ ಎಲ್ಲ ತಾಯಂದಿರು ಪಡೆದುಕೊಳ್ಳಬೇಕು. ನಂತರ ಮುತ್ತು ಚೆಲ್ಲಿವೆ ಇಲ್ಲೆಲ್ಲ ಆರಿಸಿಕೊಳ್ಳಿ ಅಂದರೆ ಒಳಗಡೆ ಏನಿದೆ ಹೂರಣ, ಅದರ ಬಗ್ಗೆ ನಾವು ಒಂದು ಪೇಜಲ್ಲಿ ಕೊಟ್ಟಿದ್ದೀವಿ. ನಂತರ ನಿಮ್ಮೊಡನಿಂದು ಅನ್ನೋ ವಿಚಾರ ನಾನು ಬರೆದಿದ್ದೀನಿ. ಅಂದರೆ ಒಂದು ದಾನ ಮಾಡುವ ವಿಚಾರವಾಗಿ ನಾನು ಹೇಗೆ ಮನುಷ್ಯ ದಾನ ಮಾಡುವುದರಿಂದ ಲಾಭ ಪಡ್ಕೊಳ್ತಾನೆ, ಮನುಷ್ಯನಾಗಿ ದಾನ ಮಾಡಬೇಕು ಅನ್ನೋ ವಿಚಾರವಾಗಿ ನಾನು ಬರೆದಿದ್ದೀನಿ. ನಂತರ ಆಗಲೇ ಹೇಳಿದಂತೆ 24 ಸೂತ್ರಗಳನ್ನು 7 ಪುಟಗಳಲ್ಲಿ ಒಂದು ಲೇಖನ ಇದೆ, ತುಂಬ ಚೆನ್ನಾಗಿದೆ. ಅದನ್ನು ಓದೋದ್ರಿಂದ, ಅಳವಡಿಸಿಕೊಳ್ಳುವುದರಿಂದ ನಿಮ್ಮ ಬದುಕು ಆರೋಗ್ಯಮಯವಾಗುತ್ತೆ. ಆರೋಗ್ಯ ಇದ್ದಾಗ ಮಾತ್ರ ನಾವು ಆನಂದವನ್ನು ಆಸ್ವಾದಿಸಬಹುದು. ತುಂಬ ಚೆನ್ನಾಗಿದೆ ನೋಡಿ. 23ನೇ ಸೂತ್ರ ಒಂದು ಹೇಳ್ತೀನಿ ನಾನು ನಿಮಗೆ. ವಿಷ್ಣು ಸಹಸ್ರಮೂರ್ಧಾನಂ ಚರಾಚರ ಪತಿಂ ಪ್ರಭುಂ ಸ್ತುವನ್ನಾಮ ಸಹಸ್ರೇಣ ಜ್ವರಾನ್ ಸರ್ವಾನ್ ವ್ಯಪೋಹತಿ.
ಅಂದರೆ ವಿಷ್ಣು ಸಹಸ್ರನಾಮ ಹೇಳುವುದರಿಂದ ನಮ್ಮ ಎಲ್ಲ ಕಾಯಿಲೆಗಳು ದೂರ ಆಗುತ್ತವೆ ಅನ್ನುವಂತಹ ಮಾತನ್ನು ಆಯುರ್ವೇದ ಹೇಳುತ್ತೆ. ಅದರ ಬಗ್ಗೆನೇ ಸ್ವಲ್ಪ ನಾನು ಬರೆದಿದ್ದೀನಿ. ಸೊ ಅದನ್ನು ಖಂಡಿತ ಓದ್ಕೊಳ್ಳಿ. ಬೇರೆಯವು ಕೂಡ ತುಂಬ ಇದೇ ರೀತಿ ಅರ್ಥವತ್ತಾಗಿವೆ. ಎಲ್ಲವನ್ನೂ ಕೂಡ ನೀವು ಓದಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಬೇಕು. ಮತ್ತು ಈಗ ಅನೇಕರಿಗೆ ಕಾಡುವಂತಹ ಸಮಸ್ಯೆ ಅಂದರೆ ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಇದೆ ಒತ್ತಡದ ಜೀವನದಲ್ಲಿ, LDL ಜಾಸ್ತಿ ಇದೆ, VLDL ಜಾಸ್ತಿ ಇದೆ, ಒಳ್ಳೆ ಕೊಬ್ಬಾದಂತಹ HDL ಕಡಿಮೆ ಇದೆ. ಸೊ ಇವನ್ನು ನಾರ್ಮಲ್ ತಂದುಕೊಳ್ಳೋದು ಹೇಗೆ ಅಂತ ಒಂದೇ ಪುಟದಲ್ಲಿ ಒಬ್ಬ ಡಾಕ್ಟರ್ ವಿವರಿಸಿದ ಹಾಗೆ ಒಂದು ಲೇಖನವನ್ನು ಕಥೆಯ ಮುಖಾಂತರ ನಾನು ವಿವರಣೆ ಕೊಡ್ತಾ ಬರೆದಿದ್ದೀನಿ. ಸೊ ಅದನ್ನು ಕೂಡ ತಾವು ಲಾಭ ಪಡ್ಕೊಳ್ಬೇಕು, ಓದಿ ಲಾಭ ಪಡ್ಕೊಳ್ಬೇಕು ಅಂತ ನಿಮ್ಮಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಂತರ 50 ವರ್ಷದ ನಂತರ ಅನೇಕರಿಗೆ, ಪುರುಷರಿಗೆ ಒಂದು ಸಮಸ್ಯೆ ಏನೆಂದರೆ ಬಹುಮೂತ್ರ ರೋಗ, ಫ್ರೀಕ್ವೆಂಟ್ ಯುರಿನೇಷನ್. ಅದಕ್ಕೆ ಪ್ರೋಸ್ಟೇಟ್ ಗ್ಲ್ಯಾಂಡ್ ಊತ ಬರುವುದೇ ಕಾರಣವಾಗಿರುತ್ತೆ. ಅದನ್ನು ಹೇಗೆ ಸರಿ ಮಾಡಿಕೊಳ್ಬೇಕು, ಆಹಾರ ಯಾವುದು ಮತ್ತು ಯಾವ ಯೋಗ ಮಾಡಬೇಕು, ಯಾವ ಅಕ್ಯುಪ್ರೆಷರ್ ಮಾಡಬೇಕು ಅಂತ ಬರೀ ಮೂರೇ ಪೇಜಲ್ಲಿ ಅಂಗ್ರೇಜಿಯಲ್ಲಿ ಬರೆದಿದ್ದೀನಿ. ಸೊ ಅದರ ಉಪಯೋಗವನ್ನು ಕೂಡ ತಾವು ಓದಿ ಪಡ್ಕೊಳ್ಬೇಕು ಅಂತ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಂತರ ಒಂದು 4 ಚುಟುಕ ಬರೆದಿದ್ದೀನಿ ಒಂದು ಮುಕ್ಕಾಲು ಪೇಜಲ್ಲಿ. ತುಂಬ ಖುಷಿಯಾಗುತ್ತೆ ಅವನು ಓದ್ತಾ ಇದ್ದಾರೆ ನಿಮಗೆ ಆ ಚುಟುಕಗಳನ್ನು. ಸೊ ಅದನ್ನು ಕೂಡ ಓದಿ ಲಾಭ ಪಡ್ಕೊಳ್ಳಿ. ನಂತರ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ಸೊ ಅದರ ಬಗ್ಗೆ ಒಂದು 25 ಪಾಯಿಂಟ್ಸ್ ಕೊಟ್ಟಿದ್ದೀನಿ ಒಂದೇ ಪೇಜಲ್ಲಿ. ಅದನ್ನು ಕೂಡ ಓದಿ ನೀವು ಅಳವಡಿಸಿಕೊಂಡ್ರೆ ನಿಮ್ಮ ಬದುಕು ಹಸನಾಗುತ್ತೆ. ನಂತರ ಕೊನೆಯಲ್ಲಿ ಹಾಸ್ಯ ಚಟಾಕಿಗಳು, ಖುಷಿಯಾಗಿ ಇರಬೇಕು, ಅದರಿಂದ ಎಂಡಾರ್ಫಿನ್ಸ್, ಎನ್ಸೆಫಲಿನ್ಸ್ ಉತ್ಪತ್ತಿಯಾಗ್ತವೆ. ಕೊನೆಯಲ್ಲಿ ಗಾಂಭೀರ್ಯ ಸಾಕು, ಈಗ ಸ್ವಲ್ಪ ನಗ್ರಿ ಮತ್ತೆ ಅಂತ ಒಂದು ಟೈಟಲ್ ಕೊಟ್ಬಿಟ್ಟು ಬರೆದಿದ್ದೀನಿ. ಮತ್ತು ಕೊನೆಯಲ್ಲಿ ಒಂದು 2 ಪುಸ್ತಕದ ಬಗ್ಗೆ ನಾನು ತಿಳಿಸಿದ್ದೀನಿ. ಸಣ್ಣ ಪುಸ್ತಕಗಳು, ಎರಡೂ ಪುಸ್ತಕ ಸೇರಿ 15 ರೂಪಾಯಿ ಆಗುತ್ತೆ. ಸೊ ಅದನ್ನು ಒಂದು 10 ಸೆಟ್ ನಿಮ್ಮ ಮನೆಗೆ ತರಿಸ್ಕೊಂಡ್ರೆ 150 ರೂಪಾಯಿ ಪ್ಲಸ್ ಅಂಚೆ ವೆಚ್ಚ ಸೇರಿ 200 ರೂಪಾಯಿ ಆಗುತ್ತೆ. ನನಗೆ ಟ್ರಾನ್ಸ್ಫರ್ ಮಾಡಿ ನಿಮ್ಮ ಅಡ್ರೆಸ್ ಕೊಟ್ಟರೆ ನಾನು ನಿಮಗೆ ಅಂಚೆ ಮುಖಾಂತರ ಒಂದು ಪಾರ್ಸಲ್ ಮುಖಾಂತರ ನಿಮ್ಮ ಮನೆಗೆ ತಲುಪುವ ಹಾಗೆ ಕಳಿಸ್ಕೊಡ್ತೇವೆ. ಸೊ ಕೊನೆಯಲ್ಲಿ ಮತ್ತೆ ನಮ್ಮ ಪುಸ್ತಕ, ಯೋಗ ಪುಸ್ತಕ ಈಗಾಗಲೇ 32,000 ಕಾಪಿಗಳು ಮಾರಾಟ ಆಗಿವೆ. ಈ ಪುಸ್ತಕ ಅನೇಕರ ಬಳಿ ಇದೆ. ಮತ್ತು ಈಗ ಶ್ರಾವಣ ಮಾಸದಲ್ಲಿ ಹಬ್ಬದ ದಿನದಂದು ನೀವು ಈ ಪುಸ್ತಕವನ್ನು ಒಂದು ಉಡುಗೊರೆಯಾಗಿ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ನೀವು ಕೊಟ್ಟರೆ ಅವರಿಗೂ ಕೂಡ ಇದರ ಲಾಭ ತುಂಬ ಚೆನ್ನಾಗಿ ಆಗತ್ತೆ, ನಿಮಗಾದಂತೆ ಅವರಿಗೂ ಆಗುತ್ತೆ. ಸೊ ಈ ಪುಸ್ತಕವನ್ನು ಈ ಶ್ರಾವಣ ಮಾಸದ ಹಬ್ಬಗಳಲ್ಲಿ ನೀವು ಉಡುಗೊರೆಯಾಗಿ ನಿಮ್ಮ ಸ್ನೇಹಿತ ಮತ್ತು ಬಂಧುವರ್ಗಕ್ಕೆ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ. ಸೊ ಹೀಗೆ ತುಂಬ ಅತ್ಯುತ್ತಮವಾಗಿ ಜುಲೈ ಮಾಸಪತ್ರಿಕೆ ಮೂಡಿ ಬಂದಿದೆ. ಸೊ ಇದರ ಸದುಪಯೋಗವನ್ನು ತಾವೆಲ್ಲರೂ ಪಡ್ಕೊಳ್ಬೇಕು. ಮತ್ತು ಯಾರ್ಯಾರು ಚಂದಾದಾರರಾಗಿಲ್ಲ, ಅವರು ಚಂದಾದಾರ ಆಗುವ ನಿಟ್ಟಿನಲ್ಲಿ ನೀವು ಪ್ರಯತ್ನವನ್ನು ಹಾಕಿ, ಸೊ ಇದನ್ನು ಪ್ರಚಾರ ಮಾಡಿ. ತಮಗೆಲ್ಲ ಮಂಗಳವಾಗಲಿ. ಹರಿ ಓಂ. ಜೈ ಶ್ರೀರಾಮ್.